ಕ್ರಮವಾಗಿ ಈ ದಿವಸ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳನ್ನು ಒಳಗೊಂಡಂತೆ ಎಲ್ಲ ಅಧಿಕಾರಿಗಳು ಬಂದಿದ್ದು ತಮಗೆ ಮತ್ತೊಂದು ಸಾರಿ ನಾನು ಸ್ವಾಗತವನ್ನು ಬಯಸ್ತಾ, ಈಗಾಗಲೇ ಜಿಲ್ಲಾಧಿಕಾರಿಗಳು ನಾವು ಫೋನ್ನಲ್ಲಿ ಮಾತನಾಡಿದಂತೆ ಒಂದು ಸುತ್ತಿನ ಸಭೆಯನ್ನ ಮಾಡಿ ಮುಗಿಸಿದ್ದಾರೆ ಅಂತ ನಾನು ಕೇಳಿದ್ದೇನೆ. ಮತ್ತೊಂದು ಸಭೆಯನ್ನ ಪ್ರತಿ ವರ್ಷವೂ ಕೂಡ ಜಿಲ್ಲಾಡಳಿತದೊಂದಿಗೆ ಇಲ್ಲಿನೂ ಸಭೆ ಮಾಡ್ತಾ ಇದ್ವಿ. ಈ ಸರಿನೂ ಇನ್ನೊಂದು ಸಭೆಯನ್ನು ಮಾಡಬೇಕು ಅಂತ ಕೇಳ್ಕೊಂಡಾಗ ಜಿಲ್ಲಾಡಳಿತ ಒಪ್ಪಿಕೊಂಡು ಇವತ್ತು ಈ ಸಭೆಗೆ ತಾವೆಲ್ಲ ಬಂದಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹದಿನಾಲ್ಕನೇ ತಾರೀಕಿಗೆ ಬರೋರಿದ್ದಾರೆ. ಹಾಗಾಗಿ ಪೂರ್ವ ಸಿದ್ಧತೆಗಳೆಲ್ಲವನ್ನು ಒಳಗೊಂಡಂತೆ ಸಮಿತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸದಸ್ಯರುಗಳನ್ನು ಒಳಗೊಂಡಂತೆ ಈ ವರ್ಷ ಸ್ವಲ್ಪ ನನಗೆ ಹಾರ್ಟ್ ಆಪರೇಷನ್ ಆಗಿದೆ. ಆದರೂ ಸಹಿತ ನಿನ್ನೆ ಮೈಸೂರಿನಲ್ಲಿ ನಡೆಯುವ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ದಿವಸ ಈ ಕಾರ್ಯಕ್ರಮಕ್ಕೂ ಕೂಡ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಭೀಮಾ ನಾಯಕರು ಈ ಸಭೆಗೆ ಆಗಮಿಸಿ ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ ಅಂತ ಭಾವಿಸ್ಕೊಂಡಿದ್ದೇನೆ. ಉಳಿದಂತೆ ಎಲ್ಲ ನಮ್ಮ ಹೀರಾ ನಾಯಕರು, ಭೋಜ ನಾಯಕರು, ಜಯದೇವ ನಾಯಕರು, ರಾಘವೇಂದ್ರ ನಾಯಕರು, ನಮ್ಮ ಶಾಸಕರು ಶಾಂತನಗೌಡರು ಇದಕ್ಕೆ ಬಹಳಷ್ಟು ಕಾರಣಕರ್ತರು. ಶಾಂತನಗೌಡರು ನಾನು ಇಬ್ಬರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಶಾಸಕರಾದಂಥ ಸಂದರ್ಭದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು, ಜೊತೆಗೆ ಲ್ಯಾಂಡ್ ಕೊಡ್ತಕ್ಕಂಥದ್ದು, ಮತ್ತು ಹದಿನೈದೂವರೆ ಎಕರೆ ಜಾಗವನ್ನು ಕೂಡ ಹಿಂದಿನ ಸರ್ಕಾರದಲ್ಲಿ ಮಂಜೂರಾಗಿತ್ತು. ಈ ಸಾರಿ ಅದನ್ನು ಒಂದು ರೆಸಿಡೆನ್ಷಿಯಲ್ ಸ್ಕೂಲು, ವಲಸೆ ಹೋಗ್ತಾರೆ ಎಲ್ಲ ಲಂಬಾಣಿ ಸಮಾಜದವರು, ವಲಸೆ ಹೋಗುವವರ ಮಕ್ಕಳಿಗೆ ಒಂದನೇ ಕ್ಲಾಸಿನಿಂದ ಎಸ್ ಎಸ್ ಎಲ್ ಸಿವರೆಗೂ ಒಂದು ಸ್ಕೂಲನ್ನು ಮಾಡಬೇಕು, ರೆಸಿಡೆನ್ಷಿಯಲ್ ಸ್ಕೂಲ್ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಿಂದಿನ ಸಲ ಇಂಟ್ರೆಸ್ಟ್ ಇದ್ದರು. ಈ ಸಾರಿ ಈಗಾಗಲೇ ಮಂಜೂರಾತಿಗೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿದರು. ಹಾಗಾಗಿ ಅದು ಕೂಡ ಈಗಾಗಲೇ ಕೆಲಸನೂ ಕೂಡ ಪ್ರಾರಂಭ ಆಗಿದೆ. ಮುಖ್ಯಮಂತ್ರಿಗಳು ಬರೋರು ಇರೋದ್ರಿಂದ ಮತ್ತು ಐದಾರು ಜನ ಸಚಿವರು ಬರ್ತಾರೆ, ವಿರೋಧ ಪಕ್ಷದ ನಾಯಕರು ಕುಮಾರಸ್ವಾಮಿ ಅವರು ಬರೋವರೆಗೂ ಪ್ರತಿ ವರ್ಷ ಈ ಜಾತ್ರೆ ಬಹಳಷ್ಟು ಬಹಳಷ್ಟು ವೈಭವದಿಂದ ದೇವರ ದಯೆಯಿಂದ ಇಲ್ಲಿವರೆಗೂ ಯಾವುದೇ ಒಂದು ಸಣ್ಣ ಘಟನೆ ಕೂಡ ಸಂಭವಿಸದೆ ಜಾತ್ರೆ ಆಗಿದೆ. ಇದು ಜಿಲ್ಲಾಡಳಿತದ ಜವಾಬ್ದಾರಿ ಸಂಪೂರ್ಣವಾಗಿದೆ. ಬಂದವರಿಗೆ ಊಟದ ವ್ಯವಸ್ಥೆ ಮತ್ತು ಸ್ವಲ್ಪ ದಾರಿ ಕಡಿಮೆ ಇದೆ. ನಾವು ಜೋಗದಿಂದ ಚಿನ್ನಿಕಟ್ಟಿವರೆಗೂ ಒಂದು ಡಬಲ್ ರಸ್ತೆ ಮಾಡಲಿಕ್ಕೆ ಈಗಾಗಲೇ ಗೌಡರು ನಾವು ಇದ್ದಾಗ ಮೂವತ್ತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಸಂಪೂರ್ಣವಾಗಿ ಮಾಡಬೇಕು ಅಂತ ಹಿಂದಿನ ಸರ್ಕಾರಕ್ಕೂ ಕೂಡ ನಾನು ಅನೇಕ ಸಲ ಮನವಿ ಕೂಡ ಮಾಡಿಕೊಂಡಿದ್ದೆ, ಅದು ಆಗಿಲ್ಲ ಗೌಡ್ರ.
ಈ ಸರಿ
ಈ ಸಾರಿ ಈಗಾಗಲೇ
ಮುಂದಿನ ಮುಂದಿನ ಎಂಬತ್ತಾರನೇ ಜಯಂತಿಯೊಳಗೆ ಅದನ್ನು ಮುಖ್ಯಮಂತ್ರಿಗಳು
ನಾನು ಈಗಾಗಲೇ ಸನ್ಮಾನ್ಯ ಜಾರಕಿಹೊಳಿ ಸಚಿವರ ಹತ್ರ ಮಾತನಾಡಿದ್ದೇನೆ. ಅವರು ಈ ವರ್ಷ ಸ್ವಲ್ಪ ಫಂಡಿನ ಅಭಾವ ಇದೆ, ಅದರಿಂದ ಒಂದು ಐದು ಕೋಟಿ ಆರು ಕೋಟಿ ಕೊಡ್ತೀವಿ, ಉಳಿದಿದ್ದನ್ನು ಮುಂದಿನ ಸಾರಿ ಕೊಡ್ತೀವಿ ಅಂತಾರೆ ಜಾರಕಿಹೊಳಿ ಅವರು.
ಜಾರಕಿಹೊಳಿ ಜಾರಕಿಹೊಳಿ.
ಅವರು ಕೂಡ ಬರ್ತಾರೆ. ಅದಕ್ಕೆ ತಾವು ನಾವು ಸೇರಿ ಎಲ್ಲರೂ ಹಿರಿಯ ಎಲ್ಲರೂ ಸೇರಿ ಹೋಗಿ ಅದು ಒಂದು ಮಂಜೂರು ಮಾಡಿಸಿದ್ರೆ ನಮಗೆ ಬರ್ತಾ ಹೋಗ್ತಾ ಭಾಳ ಜನದಟ್ಟಣೆ ಮಾಡಲಿಕ್ಕೆ ಭಾಳ ಜನದಟ್ಟಣೆ ಆಗ್ತದೆ. ಅದರಿಂದ ನಾವು ನಾವು ಮುಂದಿನ ಸಲ ಮಾಡೋಣ. ಸಾಹೇಬರಿಗೆ ಕೂತಾಗ ನನಗೆ ಹೇಳಿದ್ರು, ಅದು ಒಂದು ಜಾರಕಿಹೊಳಿ ಹೇಳಿ ಮಾಡಿಸ್ರಿ ಅಂದರು. ಸರ್, ಈಗ ಈಗಾಗಲೇ ಪ್ರೊಸೆಸ್ನಲ್ಲಿದೆ, ಮುಂದಿನ ದಿನಗಳಲ್ಲಿ ಮಾಡಿಸ್ತೀವಿ ಅಂತ ಹೇಳಿದ್ರಿ. ಅದಕ್ಕಾಗಿ ನಾವೆಲ್ಲ ಬಂದಿದ್ದಕ್ಕೆ ಮತ್ತೊಂದು ಸಾರಿ ನಾನು ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಿ ಇವತ್ತಿನ ಸಭೆಯನ್ನು ಜಿಲ್ಲಾಧಿಕಾರಿಗಳು, ಸ್ಥಳೀಯ ಶಾಸಕರಾದಂಥ ಶಾಂತಗೌಡರು ಎಲ್ಲರೂ ನಮ್ಮ ಆಡಳಿತ ಮಂಡಳಿಯವರು ನಡೆಸ್ಕೊಡ್ತಾರೆ. ಬಹಳಷ್ಟು ನಿಮಗೇನು ತೊಂದರೆ ಕೊಡಲ್ಲ, ಯಾಕಂದರೆ ಎಲ್ಲರೂ ಹೆಚ್ಚು ಕಡಿಮೆ ತಾವೆಲ್ಲ ಜಾತ್ರೆ ಮಾಡ್ತಾರೆ ಇದ್ದೀರಿ, ಹೋದ ಸಲ ಇದ್ದ ಅಧಿಕಾರಿಗಳಿದ್ದೀರಿ. ಡಿ ಸಿ ಸಾಹೇಬರು, ಎ ಸಿ ನಮ್ಮ ಜಿಲ್ಲಾ ಸಿ ಇ ಒ ಸಾಹೇಬರು ಅಷ್ಟೇ ಬದಲಾಗಿಲ್ಲ. ಆದರೂ ಅವರಿಬ್ಬರು ಕೂಡ ನನಗೆ ಹಳಬರು. ಜಿಲ್ಲಾಧಿಕಾರಿ ನಾನು ಮಂತ್ರಿಯಾಗಿದ್ದಾಗ ನಮ್ಮ ಜಿಲ್ಲೆಯ ಎರಡೂವರೆ ವರ್ಷ ಅಲ್ಲ ಸರ್, ಎರಡೂವರೆ ವರ್ಷಗಳ ಕಾಲ ನಾನು ಮಂತ್ರಿ ಇರೋವರೆಗೂ ಸಾಹೇಬರು ನಮ್ಮ ಜಿಲ್ಲೆಯಲ್ಲಿ ಬಹಳ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಇಲ್ಲಿ ಇದಕ್ಕೆ ಗೊತ್ತಿದೆ. ನಮ್ಮ ಇಟ್ನಾಳ್ ಸಾಹೇಬರು ಎ ಸಿ ಆಗಿದ್ದರು ನಾನು ಅಲ್ಲಿದ್ದಾಗ, ಅವರಿಗೂ ಕೂಡ ಗೊತ್ತಿದೆ. ಸುದೈವದಿಂದ ತಾವೆಲ್ಲರೂ ಸಹಕಾರ ಕೊಟ್ಟರೆ ತಾವೆಲ್ಲರೂ ಸಹಕಾರ ಕೊಟ್ಟರೆ ನೀವೇನು ಜಾತ್ರೆ ಮಾಡೋದೇನು ತೊಂದರೆ ಆಗಲ್ಲ. ಮತ್ತು ಈ ಸರಿ ನಾವು ನಿಮಗೆಲ್ಲ ತೊಂದರೆ ಕೊಡೋದಾಗೆ ಸ್ವಲ್ಪ ಜಾಗ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಕರೆಂಟ್ನವರು, ನಮ್ಮ ಎ ಡಬ್ಲ್ಯೂ ಅವರು ಎಲ್ಲರೂ ಸೇರಿ ಅಲ್ಲಿರ್ತಕ್ಕಂಥ ಕಂಬಗಳು ಹೆಲಿಪ್ಯಾಡ್ ಮಾಡ್ತಕ್ಕಂಥದ್ದು, ಸುಮಾರು ಕೆಲಸಗಳನ್ನು ಕೂಡ ನಮ್ಮ ಎಲ್ಲ ನಮ್ಮ ಸಮಿತಿಯ ಸದಸ್ಯರು ಎಲ್ಲರೂ ಕೂಡ ಮಾಡಿ ಆದಷ್ಟು ನಿಮಗೆ ಎಲ್ಲ ರೀತಿಯ ಅನುಕೂಲತೆಗಳನ್ನು ಮಾಡಿಕೊಂಡಿದ್ದೀವಿ. ಮತ್ತು ಸರ್, ಈ ಸರಿ ಹೆಚ್ಚುವರಿಯಾಗಿ ನಾವು ಒಂದು ತಿಂಗಳ ಮೊದಲ ಪ್ರಿಪರೇಷನ್ ತಯಾರು ಮಾಡ್ಕೊಂಡಿದ್ದೀವಿ ಸರ್. ಹಿಂಗಾಗಿ ಜಿಲ್ಲಾಡಳಿತ ಸ್ವಲ್ಪ ಬಂದು ಆ ದಿವಸ ಒಂದು ಜವಾಬ್ದಾರಿ ವಹಿಸ್ಕೊಂಡು ಒಂದೇ ದಿವಸ ಹದಿಮೂರನೇ ತಾರೀಕಿನ ದಿವಸ ಸಣ್ಣ ಪುಟ್ಟ ಕಾರ್ಯಕ್ರಮ ಇರ್ತಾವೆ, ಹದಿನಾಲ್ಕನೇ ತಾರೀಕಿನ ದಿವಸ ಭಾಳ ರಶ್ ಇರ್ತದೆ. ಹದಿನೈದನೇ ತಾರೀಕಿಗೆ ಬರೀ ಬೆಳಿಗ್ಗೆ ಒಂದು ಹೋಗಿ ಮಾಡ್ತಾರೆ, ಆಮೇಲೆ ಅವ್ರು ಮಾಡಿ ಅವ್ರು ಹೋಗ್ಬಿಡ್ತಾರೆ. ಅದಕ್ಕೆ ಅದಿಷ್ಟು ತಾವೆಲ್ಲರೂ ಸಹಕಾರ ಕೊಡ್ತೀರಿ ಅಂತ ನಮ್ಮೆಲ್ಲರಲ್ಲಿ ವಿನಮ್ರವಾಗಿ ವಿನಂತಿ ಮಾಡಿಕೊಂಡು ನಾನು ಮಾತುಗಳನ್ನು ಮುಗಿಸ್ತೇನೆ. ಉಳಿದಿದ್ದೆಲ್ಲ ಜಿಲ್ಲಾಧಿಕಾರಿಗಳು, ಶಾಂತಗೌಡರು, ಭೀಮಾ ನಾಯಕರು, ಹೀರಾ ನಾಯಕರು ಮಾತಾಡ್ತಾರೆ. ಎಲ್ಲರಿಗೂ ನಮಸ್ಕಾರ.